Hi hello guys, welcome to my channel. ಇವತ್ತು ನಮ್ಮೂರಿಂದ ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ನಡ್ಕೊಂಡು ಹೋಗ್ತಿದ್ದಾರೆ ಸುಮಾರು ಜನ. ಸೊ ಒಬ್ಬೊಬ್ಬರು ಮರ ಕಟ್ಕೊಂಡು ಕಾಲಿಗೆ ಇಲ್ಲಿಂದ ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಹೆಂಗೆ ನಡ್ಕೊಂಡು ಹೋಗ್ತಾರೆ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ನೀವೇ ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ. ತುಂಬ ಕಷ್ಟ ಆಗುತ್ತೆ ಅಂತ ನನಗನ್ಸುತ್ತೆ. ಬಟ್ ಅವ್ರು ಹೇಗೆ ನಡ್ಕೊ, ಅವ್ರವ್ರ ಭಕ್ತಿ ಆ ರೀತಿ ಇರುತ್ತೆ ಅನಿಸುತ್ತೆ ಮೇ ಬಿ. ಸೊ ಇಲ್ಲಿಂದ ಮಲ್ಲಿಕಾರ್ಜುನ ದೇವಸ್ಥಾನದವರೆಗೂ ನಡ್ಕೊಂಡು ಹೋಗೋವರೆಗೂ ಕೂಡ ವಾ ಅಂದರೆ ಊಟದ ವ್ಯವಸ್ಥೆ ಆಗಲಿ, ಮಜ್ಜಿಗೆ ಆಗಲಿ ಎಲ್ಲನೂ ಕೊಡ್ತಾರೆ. ನೋಡ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ, ಎಷ್ಟು ಸುಮಾರು ಜನ ನಡ್ಕೊಂಡು ಹೋಗ್ತಿದ್ದಾರೆ ಇಲ್ಲಿಂದ. ಅಂದರೆ ಇವತ್ತು ಹುಣ್ಣಿಮೆ, ಹುಣ್ಣಿಮೆಯಿಂದ ನಡ್ಕೊಂಡು ಹೋಗ್ತಾರೆ. ಆಮೇಲೆ ಇಲ್ಲಿ ಇವತ್ತು ನಾವು ಇವತ್ತು ಬಿಟ್ಟರೆ ಎಷ್ಟು ಒಂದು ಹದಿನೈದು ದಿವಸ ಆಗ್ಬೋದು ಅನಿಸುತ್ತೆ ನಡ್ಕೊಂಡು ಹೋಗೋದಕ್ಕೆ. ನನ್ಗನ್ಸಿದ ಮಟ್ಟಿಗೆ ಹದಿನೈದು ದಿವಸ ಆಗುತ್ತೆ ಅಂತ. ಬಟ್ ಅವ್ರು ಎಷ್ಟು ದಿವಸಕ್ಕೆ ರೀಚ್ ಆಗ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಸೊ ಈ ಥರ ಡೋಲು ಅದೆಲ್ಲ ಡೋಲು ಅದೆಲ್ಲ ಬಾರಿಸ್ಕೊಂಡು ಅಲ್ಲಿವರೆಗೂ ನಡ್ಕೊಂಡು ಹೋಗ್ತಾರೆ. ಆಮೇಲೆ ಇಲ್ಲಿ ನೋಡ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ, ಒಂದು ಕಂಬಿ, ಅಂದರೆ ಶ್ರೀಶೈಲ ಮಲ್ಲಿಕಾರ್ಜುನ ಕಂಬಿ ಅದು. ಕಂ ಇದನ್ನು
ಇದನ್ನು ಬರಿಗಾಲಲ್ಲಿ ಅವರು ನಡ್ಕೊಂಡು ಮಲ್ಲಿಕಾರ್ಜುನ ದೇವಸ್ಥಾನದವರೆಗೂ ತೊಗೊಂಡು ಹೋಗ್ತಾರೆ. ಸೊ thank you guys, ನನ್ನ ವೀಡಿಯೋಗಳನ್ನ ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತೀರಿ.